ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಸ್ಪೆಷಲ್ ಚಟ್ನಿಯ ಪರಿಚಯಿಸ್ತಿದ್ದೀನಿ. ಇದು avocado chutney ಅಂತ ಟ್ರೈ ಮಾಡಿದ್ದೀರಾ? ಅದರಿಂದಲೂ ಚಟ್ನಿ ಮಾಡಬಹುದಾದ ತುಂಬ ಜನ ಕೇಳ್ತಾರೆ. ಆದರೆ ಒಮ್ಮೆ ಮಾಡಿದ್ದೇ ಆದರೆ ತುಂಬಾ ಇಷ್ಟಪಡ್ತೀರಿ, ಅಷ್ಟು ಚೆನ್ನಾಗಿರುತ್ತೆ. ನೀವು ಇಮ್ಯಾಜಿನ್ ಮಾಡಿದ್ದಕ್ಕಿಂತಲೂ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಚಟ್ನಿ ದೋಸೆ, ಇಡ್ಲಿ, ಚಪಾತಿ ಇದರ ಜೊತೆಲ್ಲ ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ಈ ಚಟ್ನಿ ಮಾಡಲು ನೀವು ಕರಿಬೇವನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ನಾವಿಲ್ಲಿ ತೆಂಗಿನೆಣ್ಣೆ ಯೂಸ್ ಮಾಡಿದ್ದೀವಿ. ನೀವು ಯಾವುದೇ ಅಡುಗೆ ಎಣ್ಣೆಯನ್ನು ಬೇಕಾದ್ರೆ ಯೂಸ್ ಮಾಡ್ಬೋದು. ತೆಂಗಿನೆಣ್ಣೆ ಬಳಸಿದರೆ ಅದರ ಫ್ಲೇವರ್ ಚೆನ್ನಾಗಿರುತ್ತೆ, ಹಾಗಾಗಿ ತೆಂಗಿನೆಣ್ಣೆ ಬಳಸಿದ್ದೀವಿ. ಕರಿಬೇವು ಚೆನ್ನಾಗಿ ಫ್ರೈ ಆದಮೇಲೆ ಅದನ್ನು ಎಣ್ಣೆಯಿಂದ ತೆಗೆದು ತಟ್ಟೆಗೆ ಹಾಕಿಡಿ. ನಂತರ ಮಿಕ್ಸಿ ಜಾರಿಗೆ ಬೆಣ್ಣೆಹಣ್ಣು, ಈರುಳ್ಳಿ, ಹಸಿಮೆಣಸು, ನಾವಿಲ್ಲಿ ಗಾಂಧಾರಿ ಮೆಣಸು ಯೂಸ್ ಮಾಡಿದ್ದೀವಿ, ನೀವು ಹಸಿಮೆಣಸು ಯೂಸ್ ಮಾಡ್ಬೋದು. ಹಸಿಮೆಣಸು ಮತ್ತು ಕರಿ ಫ್ರೈ ಮಾಡಿಟ್ಟ ಕರಿಬೇವು ಹಾಗೂ ರುಚಿಗೆ ತಕ್ಕ ಉಪ್ಪು ಸೇರಿಸಿ ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಬೆಣ್ಣೆಹಣ್ಣು ತುಂಬ ಚೆನ್ನಾಗಿ ಗ್ರೈಂಡ್ ಆಗಬೇಕು. ಹಾಗಾಗಿ ನಂತರ ಗ್ರೈಂಡ್ ಮಾಡಿದ ಮೇಲೆ ನೀವು ಸ್ವಲ್ಪ ನಿಂಬೆಹಣ್ಣು ಸೇರಿಸಿ, ನಿಂಬೆ ರಸ, ಅದರ ಬೀಜ ಎಲ್ಲ ತೆಗೆದಿರಬೇಕು, ನಿಂಬೆ ರಸ ಸೇರಿಸಿ ಮತ್ತೊಂದು ರೌಂಡ್ ತಿರುಗಿಸಿದರೆ ಅದರ ಹುಳಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ಇದಕ್ಕೆ ಇದು ಸ್ವಲ್ಪ ಟ್ಯಾಂಗಿ ಟೇಸ್ಟ್ ಚೆನ್ನಾಗಿರೋ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ನಿಂಬೆ ರಸ ಜಾಸ್ತಿ ಬಳಸಿದರೆ ತುಂಬಾ ಒಳ್ಳೆಯದು. ರುಬ್ಬಿದ ನಂತರ ಒಗ್ಗರಣೆಗೆ ಬೆಳ್ಳುಳ್ಳಿ, ಸ್ವಲ್ಪ ಒಂದು ಎರಡು ಒಣಮೆಣಸು, ಇನ್ನೂ ಸ್ವಲ್ಪ ಕರಿಬೇವು, ಸಾಸಿವೆ, ಇನ್ನು ಇನ್ನೇನಾದರೂ ಒಗ್ಗರಣೆಗೆ ಹಾಕಿದ್ರೆ ಬಳಸ್ಬೋದು, ನೀವು ಇಂಗು ಬೇಕಾದರೆ ಹಾಕ್ಬೋದು. ಎಲ್ಲ ಸೇರಿಸಿ ಒಗ್ಗರಣೆ ಹಾಕಿ. ಒಗ್ಗರಣೆ ಆದ ಮೇಲೆ ಅದನ್ನು ಚಟ್ನಿ ಜೊತೆ ಮಿಕ್ಸ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.